ಲೋಕಸಭೆ ಇವತ್ತು ರಣರಂಗ ಆಗಿತ್ತು. ಪ್ರಧಾನಮಂತ್ರಿ ಹಾಗೆ ಮುಖ್ಯಮಂತ್ರಿಗಳನ್ನ ಪದಚ್ಯುತಗೊಳಿಸುವಂತ ಅವಕಾಶ ಕೊಡುವ ಸಂವಿಧಾನದ ತಿದ್ದುಪಡಿ ಮಸೂದೆಗಳನ್ನ ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಮಂಡಿಸಿದೆ. ಸಹಜವಾಗಿ ಇದು ವಿಪಕ್ಷಗಳಿಂದ ಬಹಳ ಆಕ್ರೋಶಕ್ಕೂ ಕಾರಣ ಆಯಿತು. ಮಸೂದೆಯ ಪ್ರತಿಗಳನ್ನ ಹರಿದು ಗೃಹ ಸಚಿವ Amit Shah ಮೇಲೇನೂ ಎಸೆದಿದ್ದಾರೆ.
कि भारत के संविधान का संशोधन करने वाले विधेयक संघ राज्य क्षेत्र शासन अधिनियम 1963 का।
PM, CM, ಸಚಿವರ ಪದಚ್ಯುತಿಗೆ ಸಂವಿಧಾನದತ್ತ ಅಧಿಕಾರ. ಲೋಕಸಭೆಯಲ್ಲಿ ಮೂರು ವಿವಾದಾತ್ಮಕ ಮಸೂದೆಗಳ ಮಂಡನೆ. ಕೇಂದ್ರ ಸರ್ಕಾರ ಜಾರಿಗೆ ಉದ್ದೇಶಿಸಿರುವ ಮೂರು ವಿವಾದಾತ್ಮಕ ಸಂವಿಧಾನ ತಿದ್ದುಪಡಿ ಮಸೂದೆಗಳು ಲೋಕಸಭೆಯಲ್ಲಿ ಗಲಾಟೆ ಎಬ್ಬಿಸಿತ್ತು. ಮಸೂದೆಗಳ ಪ್ರತಿಗಳನ್ನೇ ಹರಿದ ವಿಪಕ್ಷಗಳ ಸದಸ್ಯರು ಕೇಂದ್ರ ಗೃಹ ಸಚಿವ Amit Shah ಮೇಲೆ ಎಸೆದಿದ್ದಾರೆ.
भारत के संविधान का संशोधन करने वाले विधेयक संघ राज्य क्षेत्र शासन अधिनियम 1963 का संशोधन करने वाले विधेयक।
ಒಂದು, ಸಂವಿಧಾನದ 130ನೇ ತಿದ್ದುಪಡಿ ಮಸೂದೆ 2025. ಎರಡು, ಕೇಂದ್ರಾಡಳಿತ ಸರ್ಕಾರದ ತಿದ್ದುಪಡಿ ಮಸೂದೆ 2025. ಮೂರು, ಜಮ್ಮು ಮತ್ತು ಕಾಶ್ಮೀರ ಪುನರ್ರಚನೆ ತಿದ್ದುಪಡಿ ಮಸೂದೆ 2025. ಈ ಮೂರೂ ಮಸೂದೆಗಳನ್ನ ಇವತ್ತು Amit Shah ಲೋಕಸಭೆಯಲ್ಲಿ ಮಂಡಿಸಿದ್ರು. ಈ ಮಸೂದೆಗಳಲ್ಲಿ ಇರೋದೇನು, ವಿಪಕ್ಷಗಳ ಆಕ್ಷೇಪವೇನು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಪ್ರೈಮ್ ಮಿನಿಸ್ಟರ್ ಆಗ್ಲಿ, ಚೀಫ್ ಮಿನಿಸ್ಟರ್ ಆಗ್ಲಿ, ಕೇಂದ್ರ ಅಥವಾ ರಾಜ್ಯದ ಸಚಿವರನ್ನ ಪದಚ್ಯುತಿ ಮಾಡುವ ಅವಕಾಶ ಈ ತಿದ್ದುಪಡಿ ಮಸೂದೆಗಳಲ್ಲಿದೆ. ಕನಿಷ್ಠ 30 ದಿನಗಳ ಕಾಲ ಬಂಧನದಲ್ಲಿದ್ರೆ ಅಥವಾ 5 ವರ್ಷಗಳ ಕಾಲ ಜೈಲು ಶಿಕ್ಷೆಗೆ ಗುರಿಯಾದ್ರೆ ಅಂತಹ ಪ್ರಧಾನಿ, ಮುಖ್ಯಮಂತ್ರಿ ಅಥವಾ ಸಚಿವರ ಪದಚ್ಯುತಿಗೆ ಅವಕಾಶ ನೀಡಿದೆ. ಇಷ್ಟೇ ಅಲ್ಲ, ರಾಜ್ಯಗಳಲ್ಲಿ CM ಮತ್ತು ಸಚಿವರ ಪದಚ್ಯುತಿ ಅಧಿಕಾರ ರಾಜ್ಯಪಾಲರಿಗೆ. ದೆಹಲಿ ಸೇರಿದಂತೆ ಕೇಂದ್ರಾಡಳಿತ ಪ್ರದೇಶಗಳ CM, ಸಚಿವರ ಪದಚ್ಯುತಿ ಅಧಿಕಾರ ರಾಷ್ಟ್ರಪತಿಗಳಿಗೆ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಸಕ್ಷಮ ಪ್ರಾಧಿಕಾರಿಗಳಾಗಿರುತ್ತಾರೆ ಎನ್ನಲಾಗಿದೆ. ಇದೇ ವಿಚಾರ ವಿಪಕ್ಷಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಮೂರು ಮಸೂದೆಗಳನ್ನ ಗೃಹ ಸಚಿವ Amit Shah ಮಂಡಿಸುತ್ತಿದ್ದಂತೆ ವಿಪಕ್ಷಗಳ ಗದ್ದಲ ತಾರಕಕ್ಕೇರಿತ್ತು. ಮಸೂದೆ ಪ್ರತಿ ಹರಿದು Amit Shah ಮೇಲೆ ಬಿಸಾಡಿದ್ರು. ಈ ವೇಳೆ ವೇಣುಗೋಪಾಲ್, Amit Shah ಮಧ್ಯೆ ಭಾರೀ ವಾಕ್ಸಮರವೇ ನಡೆಯಿತು.
Ruling government. Can I ask a question to the Honorable Home Minister? When he was the Home Minister of Gujarat, he had been arrested, sir. Whether he took the morality of that point of time, whether he took the morality of that point.
ये विषय नहीं है माननीय सदस्य। मुझ पर झूठे आरोप लगाए, तब अरेस्ट होने के पहले मैंने नैतिकता के मूल्यों का हवाला देकर इस्तीफा भी दिया और जब तक मैं कोर्ट से निर्देश नहीं हुआ, कोई संविधान पद मैंने स्वीकार नहीं किया।
ಸಂಸದ ಅಸಾದುದ್ದೀನ್ ಓವೈಸಿ ಮಾತನಾಡಿ, ಇದು ದೇಶವನ್ನ ಪೊಲೀಸ್ ರಾಜ್ಯ ಮಾಡುವ ಯತ್ನ ಅಂತ ಕೆಂಡಕಾರಿದ್ರು.
This government is hell-bent on creating a police state. This will be a death knell and leash on elected government, sir. Indian Constitution is being amended to turn this country.
Samajwadi ಪಕ್ಷ ಸೇರಿದಂತೆ ಎಲ್ಲ ವಿಪಕ್ಷಗಳು ಒಟ್ಟಾಗಿ ಮಸೂದೆಗಳನ್ನು ವಿರೋಧಿಸಿವೆ. ಸಂಸದರ ನಡೆಗೆ ಸ್ಪೀಕರ್ ಓಂ ಬಿರ್ಲಾ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಧ್ಯಕಾಲೀನ ಯುಗಕ್ಕೆ ಹೋಗ್ತಿದ್ದೀವಿ, Rahul Gandhi ಗರಂ. ಕೇಂದ್ರ ಸರ್ಕಾರ ತರುತ್ತಿರುವ ಮಸೂದೆಗಳನ್ನ Rahul Gandhi, ಪ್ರಿಯಾಂಕಾ ಗಾಂಧಿ, Mallikarjun Kharge ತೀವ್ರವಾಗಿ ವಿರೋಧಿಸಿದ್ದಾರೆ. ಮಧ್ಯಕಾಲೀನ ಯುಗಕ್ಕೆ ವಾಪಸ್ ಹೋಗ್ತಿದ್ದೀವಿ ಅಂದಿದ್ದಾರೆ.
We are going back to medieval times when the king could just remove anybody at will. There's no concept of what an elected person is. He doesn't like your face, so he tells ED, put a case, and then democratically elected person is wiped out within 30 days.
I see it as a completely draconian thing. You don't even have to be convicted. Tomorrow you can put any kind of case on a chief minister and put him in jail for 30, have him arrested for 30 days without even him being convicted, and then he ceases to be chief minister.
These new bills are set to become instruments in the hands of ruling party to further undermine and destabilize democratically elected governments in these states.
ಸದ್ಯ ವಿಪಕ್ಷಗಳ ವಿರೋಧದ ಮಧ್ಯೆ ಮೂರೂ ಮಸೂದೆಗಳನ್ನು 21 ಸದಸ್ಯರ ಜಂಟಿ ಸಂಸದೀಯ ಸಮಿತಿಗೆ ಶಿಫಾರಸು ಮಾಡಲಾಗಿದೆ.
मुझे सुनो, मुझे सुनो।
ಮಹೇಶ್, TV9, ನವದೆಹಲಿ.